ಬೆಳಗಾವಿಯಲ್ಲಿ ಬಂಡೆಯ ಬಿಲ್ಡಪ್ಗೆ ಸಾಹುಕಾರ್ ರಾಂಗ್ ಆಗಿಬಿಟ್ಟಿದ್ದಾರೆ. ಉಸ್ತುವಾರಿಯನ್ನೇ ಸೈಡ್ ಲೈನ್ ಮಾಡಿಬಿಟ್ರ ಡಿಕೆಶಿ. ಬೆಳಗಾವಿಯ ರಾಜಕೀಯದಲ್ಲಿ ಈಗ ಬಿರುಗಾಳಿ ಎದ್ದಂತೆ ಕಾಣಿಸ್ತಾ ಇದೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಬೆಳಗಾವಿಯ ರಾಜಕೀಯದಲ್ಲಿ ಒಂದು ಬಿರುಗಾಳಿ ಜೋರಾಗಿ ಎದ್ದಂತೆ ಕಾಣಿಸ್ತಾ ಇದೆ. ಬೆಳಗಾವಿಯ ರಾಜಕೀಯ ಅಂದಾಗ ಮೊದಲು ನೆನಪಾಗುವುದೇ ಜಾರಕಿಹೊಳಿಯ ಕುಟುಂಬ. ಯಾವುದೇ ಒಂದು ಪಕ್ಷ ಅಧಿಕಾರಕ್ಕೆ ಬಂದರೂ ಕೂಡ ಜಾರಕಿಹೊಳಿಯ ಕುಟುಂಬದವರು ಅಧಿಕಾರದಲ್ಲಿರ್ತಾರೆ, ಮಂತ್ರಿ ಸ್ಥಾನದಲ್ಲಿರ್ತಾರೆ. ಅಂದ್ರೆ ಸಾಕಷ್ಟು ಪ್ರಾಬಲ್ಯವನ್ನ ಹೊಂದಿರುವಂತವರು. ಆದರೆ ಈಗ ಬೆಳಗಾವಿಯ ಉಸ್ತುವಾರಿಯಾಗಿರುವಂತಹ ಸತೀಶ್ ಜಾರಕಿಹೊಳಿಯವರು DCM DK Shivakumar ಅವರ ನಡೆಗೆ ರಾಂಗ್ ಆಗಿಬಿಟ್ಟಿದ್ದಾರೆ. ಹೌದು, ಸತೀಶ್ ಜಾರಕಿಹೊಳಿ ಅಂದಾಗ ಮುಂದಿನ ಸಿಎಂ ಅನ್ನೋ ಮಾತಿದೆ, ಸಿದ್ದರಾಮಯ್ಯನವರ ಬಲವಾದ ಬಂಟ ಅನ್ನುವಂತ ಮಾತು ಕೇಳಿ ಬರುತ್ತೆ. ಇನ್ನು ರಾಜಕೀಯವಾಗಿಯೂ ಕೂಡ ಪ್ರಬಲವನ್ನ ಹೊಂದಿರುವಂತವರು. ಆದರೆ ಅವರದ್ದೇ ಜಿಲ್ಲೆಯಲ್ಲಿ ಒಂದು ದೊಡ್ಡ ಮುಜುಗರ ಆಗಿಬಿಟ್ಟಿದೆ ಸತೀಶ್ ಜಾರಕಿಹೊಳಿ ಅವರಿಗೆ. ಅದು ಯಾರಿಂದ? DCM DK Shivakumar ಅವರ ನಡೆಯಿಂದಾಗಿನೇ ಇಂಥದ್ದೊಂದು ಮುಜುಗರ ಆಗಿರೋದು. ಅದರ ಜೊತೆಯಲ್ಲೇ ಬೆಳಗಾವಿಯ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಅಸಮಾಧಾನವನ್ನು ಹೊರಗಾಕ್ತಿದ್ದಾರೆ. ಹಾಗಾದ್ರೆ ಬೆಳಗಾವಿಯಲ್ಲಿ ಆಗಿದ್ದೇನು, ಯಾವ ವಿಚಾರ ಅಂದ್ರೆ ಸಾಹುಕಾರ ಕ್ಷೇತ್ರದಲ್ಲೇ ಬಂಡೆ ಅಷ್ಟೊಂದು ಬಿಲ್ಡಪ್ ಅನ್ನ ಕೊಟ್ಟು ಬಿಟ್ರ? ಇದರ ಕಂಪ್ಲೀಟ್ ಡೀಟೇಲ್ಸ್ ನ ಗಮನಿಸ್ತಾ ಹೋಗೋಣ. ಬಂಡೆ ವರ್ಸಸ್ ಸಾಹುಕಾರ್, ಏನಿದು ಫೈಟ್ ಮ್ಯಾಟರ್? ಗಾಂಧಿ ಭಾರತ ಕಾರ್ಯಕ್ರಮದಲ್ಲಿ ಡಿಕೆಶಿ ಹಿಡಿತ. ಕಾಂಗ್ರೆಸ್ ಪಕ್ಷ ರಾಷ್ಟ್ರ ಮಟ್ಟದ ಗಾಂಧಿ ಭಾರತ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿತು. ಇದೇ ಸಮಾವೇಶದ ವಿಚಾರ ನೋಡಿ ಈಗ ಬೆಳಗಾವಿಯ ರಾಜಕೀಯದಲ್ಲಿ ಒಂದೊಂದೇ ಪ್ರಶ್ನೆಗಳನ್ನ ಉದ್ಭವ ಮಾಡಿರುವಂತದ್ದು. ಗಾಂಧಿ ಭಾರತದ ಕಾರ್ಯಕ್ರಮದಲ್ಲಿ DCM DK Shivakumar ಕೆಪಿಸಿಸಿಯ ಅಧ್ಯಕ್ಷರು ಕಂಪ್ಲೀಟ್ ಆಗಿ ತಮ್ಮ ಪ್ರಭಾವವನ್ನ ಬಳಸಿ ಕಾರ್ಯಕ್ರಮದಲ್ಲಿ ಒನ್ ಮ್ಯಾನ್ ಶೋ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಇದೇ ವಿಚಾರಕ್ಕೆ ನೋಡಿ ಈಗ ಬೆಳಗಾವಿಯ ಸತೀಶ್ ಜಾರಕಿಹೊಳಿ ಅವರು ತಮ್ಮ ಜಿಲ್ಲೆಯಲ್ಲಿ ಈ ರೀತಿ ಆಗಿದೆ, ನಮ್ಮೆಲ್ಲರನ್ನ ಸೈಡ್ ಲೈನ್ ಮಾಡಿಬಿಟ್ಟಿದ್ದಾರೆ ಅನ್ನುವಂಥ ವಿಚಾರವಾಗಿ ಸಾಕಷ್ಟು ಗೊಂದಲಗಳು ಎದ್ದಿರುವಂತದ್ದು. ಸ್ಥಳೀಯ ಬೆಳಗಾವಿ ನಾಯಕರ ಸಂಪೂರ್ಣ ಕಡೆಗಣನೆ. ಅಂದ್ರೆ ಬಹಳ ಪ್ರಮುಖವಾಗಿ ನಾವಿಲ್ಲಿ ಗಮನಿಸುವುದಾದ್ರೆ ಉಸ್ತುವಾರಿಯವರು ಯಾರು? ಸತೀಶ್ ಜಾರಕಿಹೊಳಿ ಅವರು. ಅವರ ಪ್ರಬಲವಾಗಿರುವಂತಹ ಕ್ಷೇತ್ರದಲ್ಲಿ ಈ ರೀತಿಯಾಗಿ ಅವರ ಬಣದವರಿಗೆ, ಅವರ ಕಾರ್ಯಕರ್ತರಿಗೆ, ಅವರ ಪಕ್ಷದಲ್ಲಿರುವವರಿಗೆ ಅವಕಾಶಗಳು ಸಿಗ್ತಾ ಇಲ್ಲ. DK Shivakumar ಅವರ ಬಣದಲ್ಲಿರುವಂಥವರು, ಅವರಿಗೆ ಯಾರು ಬೇಕು ಅವರ ಮೂಲಕವಾಗಿ ಕೆಲಸ ಆಗ್ತಾ ಇದೆ. ಇದೇ ವಿಚಾರ ನೋಡಿ ಒಂದು ಮುಜುಗರವನ್ನ ತಂದಿಟ್ಟಿರುವಂಥದ್ದು. ಯಾಕಂದ್ರೆ ಅವರ ಜಿಲ್ಲೆಯಲ್ಲೇ ಅವರ ಮಾತಿಗೆ ಅಲ್ಲಿ ಕ್ಯಾರೆ ಅಂತ ಇಲ್ಲ. ಕೆಪಿಸಿಸಿ ಅಧ್ಯಕ್ಷರು ಹೌದು, ರಾಷ್ಟ್ರ ಮಟ್ಟದ ಕಾರ್ಯಕ್ರಮ ಹೌದು, ಅಂದ್ರೆ ರಾಷ್ಟ್ರ ಮಟ್ಟದಿಂದ ಆಯೋಜನೆ ಆಗಿರುವ ಕಾರ್ಯಕ್ರಮ. ಆದ್ರೆ ಜಿಲ್ಲೆಯ ಕಾರ್ಯಕರ್ತರು ಅಲ್ಲಿರುವವರನ್ನ ಕಂಪ್ಲೀಟ್ ಆಗಿ ಸೈಡ್ ಲೈನ್ ಮಾಡಿಬಿಟ್ರಾ ಅನ್ನುವಂತ ಸಾಕಷ್ಟು ಪ್ರಶ್ನೆಗಳು ಉದ್ಭವ ಆಗ್ತಿದೆ.
ಬೆಳಗಾವಿ ಉಸ್ತುವಾರಿ Satish Jarkiholi side line. Belagavi ಜಿಲ್ಲೆಯ ಉಸ್ತುವಾರಿ ಆಗಿದ್ರು ಕೂಡ ಅವರೇ ಸೈಡ್ ಲೈನ್ ಆಗಿಬಿಟ್ಟಿದ್ದಾರೆ ಈ ಕಾರ್ಯಕ್ರಮದಲ್ಲಿ. ಅಂದ್ರೆ ಉಸ್ತುವಾರಿ ಅಂದ ಮೇಲೆ ಒಂದು ರಾಷ್ಟ್ರ ಮಟ್ಟದ ಕಾರ್ಯಕ್ರಮ ಆಗಿರುತ್ತೆ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, AICCಯ ಅಧ್ಯಕ್ಷರು, ಇನ್ನು ಕಾಂಗ್ರೆಸ್ನ ಪ್ರಭಾವಿ ನಾಯಕರು ಹರಿದು ಬಂದಿದ್ರು. ಇಂಥ ಒಂದು ಕಾರ್ಯಕ್ರಮ ರಾಷ್ಟ್ರ ಮಟ್ಟದ ಕಾರ್ಯಕ್ರಮ ಆಗ್ತಾ ಇದೆ. ಆದರೆ ಕಂಪ್ಲೀಟ್ ಹಿಡಿತವನ್ನ DCM DK Shivakumar ಅವರು ಆ ಕಾರ್ಯಕ್ರಮದ ಮೂಲಕವಾಗಿ ತಮ್ಮನ್ನ ತಾವು ತೋರಿಸ್ಪಡ್ಕೊಳ್ತಾ ಇದ್ದಾರೆ. ಆದರೆ ಉಸ್ತುವಾರಿಯಾಗಿ ಏನು ನಮ್ಮ ಪಾತ್ರ ಏನು ಅನ್ನೋದಾಗಿ ಇಲ್ಲೇ ನೋಡಿ. ಅಂದ್ರೆ ಬೆಳಗಾವಿಯ ಆಡಳಿತ ವಿಚಾರವಾಗಿಯೂ ಕೂಡ ಹಿಡಿತವನ್ನ ಸಾಧಿಸ್ತಿದ್ದಾರಾ ಅನ್ನುವಂತ ಪ್ರಶ್ನೆಗಳು ಉದ್ಭವ ಆಗಿರುವಂತದ್ದು. ಸತೀಶ್ ಬೆಂಬಲಿಗರಿಗೆ ಬೇಕೆಂದೇ ಬೇರೆ ಕೆಲಸಗಳಿಗೆ ನಿಯೋಜನೆ. ಸತೀಶ್ ಜಾರಕಿಹೊಳಿ ಅವರ ಬೆಂಬಲಿಗರಿಗೆ ಬೇರೆ ಬೇರೆ ಕೆಲಸಗಳಿಗೆ ನಿಯೋಜನೆ ಮಾಡಿದ್ದಾರೆ. ಡಿಕೆ ಶಿವಕುಮಾರ್ ಅವರಿಗೆ ಯಾರು ಬೇಕು, ಅವರಿಗೆ ಆಪ್ತರಾಗಿದ್ದವ್ರು ಯಾರಿದ್ದಾರೆ, ಇವರಿಗೆ ಕೆಲಸಗಳನ್ನ ಕೊಟ್ಟಿದ್ದಾರೆ, ಅವರಿಗೆ ಒಂದು ಮೊದಲ ಪ್ರಾಶಸ್ತ್ಯವನ್ನ ಕೊಟ್ಟು ಬಿಟ್ಟಿದ್ದಾರೆ. ಈ ಎಲ್ಲ ವಿಚಾರಗಳು ನೋಡಿ DCM DK Shivakumar ಅವರು ಬೆಳಗಾವಿಯಲ್ಲೂ ಕೂಡ ಹಸ್ತಕ್ಷೇಪ ಮಾಡ್ತಿದ್ದಾರೆ ಅನ್ನುವಾಗೆ ಅಸಮಾಧಾನಗಳ ಕೂಗು ಈಗ ಕೇಳಿಬರ್ತಿದೆ. ಉದ್ದೇಶ ಪೂರಕವಾಗಿ ಡಿಕೆಶಿ ಈ ತಂತ್ರ ಹೆಣೆದ ಆರೋಪ. ಸದ್ಯ ಈಗ ಡಿಕೆ ಶಿವಕುಮಾರ್ ಮೇಲೆ ಕೇಳಿಬರ್ತಿರುವಂತ ಆರೋಪ ಏನು ಕೇಳಿದ್ರೆ, ಬೇಕಂತಲೇ ಉದ್ದೇಶಪೂರ್ವಕವಾಗಿನೇ ಬೆಳಗಾವಿಯಲ್ಲಿ ಆಡಳಿತವಾಗಿ, ಇನ್ನು ಪಕ್ಷದ ಮೂಲಕವಾಗಿ, ಸರ್ಕಾರದ ಮೂಲಕವಾಗಿನೇ ತಮ್ಮ ಹಿಡಿತವನ್ನ ಸಾಧಿಸ್ತಿದ್ದಾರೆ. ಉಸ್ತುವಾರಿಯನ್ನ ಸೈಡ್ಲೈನ್ ಮಾಡಿದ್ದಾರೆ. ಅಲ್ಲಿ ಬೆಳಗಾವಿಯ ಕಾರ್ಯಕರ್ತರು ಯಾರಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡವರು, ಇವರೆಲ್ಲರನ್ನ ಸೈಡ್ ಲೈನ್ ಮಾಡಿಬಿಟ್ಟಿದ್ದಾರೆ. ಬೇಕಂತಾನೆ ತಮಗೆ ಯಾರು ಬೇಕು ಅವರನ್ನ ಮುನ್ನೆಲೆಗೆ ತರುವಂತ ಕೆಲಸ ಮಾಡಿದ್ದಾರೆ ಅಂತ ಈಗ ಬಹಳ ಪ್ರಮುಖವಾದಂತ ಗಂಭೀರ ಆರೋಪಗಳು ಕೇಳಿ ಬರ್ತಿದೆ. ಬೆಂಬಲಿಗರಿಗೆ ಮಾತ್ರ ಹೆಚ್ಚಿನ ಪ್ರಾಶಸ್ತ್ಯ ಕೊಟ್ಟಿದ್ದ ಡಿಸಿಎಂ ಡಿಕೆಶಿ. ಅಂದ್ರೆ ಡಿಕೆಶಿ ಅವರು ತಮಗೆ ಯಾರು ಬೇಕು, ತಮ್ಮ ಆಪ್ತ ವಲಯದಲ್ಲಿ ಯಾರು ಗುರುತಿಸಿಕೊಂಡಿದ್ದಾರೆ ಅವರಿಗೆ ಅಲ್ಲಿ ಅವಕಾಶಗಳನ್ನ ಕೊಡುವಂತ ಕೆಲಸ ಮಾಡಿದ್ದಾರೆ. ಸ್ವಂತ ಜಿಲ್ಲೆಯಲ್ಲಿ ನಾವಿದ್ರು ಕೂಡ, ಅಂದ್ರೆ ಸತೀಶ್ ಜಾರಕಿಹೊಳಿ ಅವರ ಬೆಂಬಲಿಗರು, ಅಲ್ಲಿರುವಂತ ಕಾರ್ಯಕರ್ತರು, ಕಾಂಗ್ರೆಸ್ಸಿನ ಮುಖಂಡರು ನಮ್ಮನ್ನ ಸೈಡ್ ಲೈನ್ ಮಾಡಿಬಿಟ್ಟಿದ್ದಾರೆ. ಈ ಮೂಲಕವಾಗಿ ಬೆಳಗಾವಿಯಲ್ಲೂ ಕೂಡ ಹಸ್ತಕ್ಷೇಪ ಮಾಡ್ತಿದ್ದಾರೆ, ಹಿಡಿತವನ್ನ ಸಾಧಿಸ್ತಿದ್ದಾರೆ ಅಂತ ಅಸಮಾಧಾನದ ಮಾತುಗಳು ಕೇಳಿಬರುತ್ತಿದೆ. ಗಾಂಧಿ ಭಾರತ ಕಾರ್ಯಕ್ರಮದಲ್ಲಿ ಹೆಬ್ಬಾಳ್ಕರ್ಗೆ ಪ್ರಾಶಸ್ತ್ಯ. ಇನ್ನು ಕಾಂಗ್ರೆಸ್ಸಿನ ಈ ಕಾರ್ಯಕ್ರಮದಲ್ಲಿ DCM DK Shivakumar ಅವರು ತಮಗೆ ಯಾರು ಬೇಕು, ಅದರಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ, ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡವರಿಗೆ ಇಲ್ಲಿ ಹೆಚ್ಚಿನ ಪ್ರಾಶಸ್ತ್ಯವನ್ನ ಕೊಟ್ಟಿದ್ದಾರೆ. ಸತೀಶ್ ಜಾರಕಿಹೊಳಿ ಉಸ್ತುವಾರಿಯನ್ನೇ ಅವರ ಜಿಲ್ಲೆಯಲ್ಲೇ ಕಂಪ್ಲೀಟ್ ಆಗಿ ಹಿಂದೆ ಸರಿಸ್ಬಿಟ್ಟಿದ್ದಾರೆ ಎನ್ನುವಂತಹ ಮಾತುಗಳು ಕೇಳಿಬರ್ತಿದೆ.
ಎಐಸಿಸಿ ನಾಯಕರ ಮುಂದೆ ಡಿಕೆಶಿ ಒನ್ ಮ್ಯಾನ್ ಶೋ. ಇನ್ನು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕಳೆದ ಚುನಾವಣೆ ವಿಚಾರ ಇರುವಂತದ್ದು, ಇನ್ನು ಅನೇಕ ವಿಚಾರಗಳಿಗೆ ಸಖತ್ತಾಗಿ ಫೈಟ್ ಮಾಡ್ತಿದ್ದಾರೆ, ರಾಜಕೀಯವಾಗಿ ಬಹಳಷ್ಟು ಮುನ್ನೆಲೆಗೆ ಬರ್ತಿದ್ದಾರೆ. ಇದರ ನಡುವೆ ಗಾಂಧಿ ಭಾರತ, ಇತ್ತ ಡಿಕೆ ಶಿವಕುಮಾರ್ ಅವರು ಕೆಪಿಸಿಸಿ ಅಧ್ಯಕ್ಷರು, ಇದು ರಾಷ್ಟ್ರಮಟ್ಟದ ಕಾರ್ಯಕ್ರಮ ಕಾಂಗ್ರೆಸ್ದು, ಇಲ್ಲಿ ಒನ್ ಮ್ಯಾನ್ ಶೋ ರೀತಿಯಲ್ಲಿ ವರ್ತನೆ ಮಾಡಿದ್ದಾರೆ. ಕಂಪ್ಲೀಟ್ ಕ್ರೆಡಿಟ್ ನನಗೆ ಬೇಕು, ಕಾರ್ಯಕ್ರಮವನ್ನ ಎನ್ಕ್ಯಾಶ್ ಮಾಡ್ಕೋಬೇಕು ಕಂಪ್ಲೀಟ್ ಆಗಿ. ರಾಷ್ಟ್ರ ನಾಯಕರ ಮುಂದೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಎಐಸಿಸಿ ಅಧ್ಯಕ್ಷರು, ಕಾಂಗ್ರೆಸ್ನ ಕೇಂದ್ರದ ನಾಯಕರು ಎಲ್ಲರಿದ್ದಾರೆ. ಎಲ್ಲರ ಮುಂದೆ ನಾನೇ ದುಡಿತಾ ಇದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ ಅಂತ ತೋರ್ಪಡಿಸಿದ್ದಾರೆ ಅನ್ನುವಂತ ಕೂಗುಗಳು ಕೇಳಿ ಬರ್ತಿದೆ. ತಾವೊಬ್ಬರೇ ದುಡಿಯುತ್ತಿರೋ ರೀತಿ ತೋರಿಸಿಕೊಳ್ಳುವುದು ಅಂದ್ರೆ ಒಟ್ಟಾರೆಯಾಗಿ ಕಂಪ್ಲೀಟ್ ಈ ಕಾರ್ಯಕ್ರಮದ ಕ್ರೆಡಿಟ್ ಅನ್ನ ತಾನು ತೆಗೆದುಕೊಳ್ಳಬೇಕು, ನನ್ನ ಹಿಡಿತಾ ಇರಬೇಕು. ಇತ್ತ ರಾಜ್ಯದ ಉಪಮುಖ್ಯಮಂತ್ರಿ, ಇದರ ಜೊತೆಯಲ್ಲಿ ಬೆಂಗಳೂರಿನ ಎಲ್ಲಾ ರೀತಿಯಾದಂತಹ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದಾರೆ. ಜೊತೆಯಲ್ಲಿ ಬೆಳಗಾವಿಯ ರಾಜಕೀಯದಲ್ಲೂ ಕೂಡ ಈಗ ಮೂಗ್ ತೋರಿಸ್ತಿದ್ದಾರೆ ಅಂತ ಅಲ್ಲಿರುವಂತ ಜಾರಕಿಹೊಳಿಯ ಬೆಂಬಲಿಗರು ಈಗ ಆಕ್ರೋಶಭರಿತವಾಗಿ ಅಲ್ಲಲ್ಲೇ ನಿಗಿ ನಿಗಿ ಕೆಂಡವಾಗಿ ರಾಂಗ್ ಆಗಿಬಿಟ್ಟಿದ್ದಾರೆ.
ಪೋಸ್ಟರ್ ಬ್ಯಾನರ್ಗಳಲ್ಲೂ ಡಿಕೆಶಿ ಕ್ಷುಲ್ಲಕ ರಾಜಕೀಯ.
ಇನ್ನು ರಾಷ್ಟ್ರ ಮಟ್ಟದ ಕಾಂಗ್ರೆಸ್ನ ಕಾರ್ಯಕ್ರಮದಲ್ಲಿ ಬ್ಯಾನರ್ ಮತ್ತು ಪೋಸ್ಟರ್ ಪ್ರಚಾರದ ವಿಚಾರದಲ್ಲೂ ಕೂಡ ಒಂದು ಗಿಮಿಕ್ಗಳು ಆಗಿದೆ. ಕೇವಲ ಕಾಂಗ್ರೆಸ್ಸಿನ ರಾಷ್ಟ್ರ ಮಟ್ಟದ ನಾಯಕರು, ಇನ್ನು ಆ ರಾಜ್ಯ ಮಟ್ಟದ ನಾಯಕರನ್ನ ಮಾತ್ರ ಗುರುತಿಸುವಂತ ಕೆಲಸ ಆಗಿದೆ. ಒಂದು ಸಣ್ಣ ರಾಜಕೀಯ ಆಗಿಬಿಟ್ಟಿದೆ ಇಲ್ಲಿ. ಯಾವುದೇ ರೀತಿಯಾದಂತ ಒಂದು ರಾಜಕೀಯದೇ ಇಲ್ಲಿ ಹೆಚ್ಚು ಕಡಿಮೆ ಆಗಿಬಿಟ್ಟಿದೆ. ತಮಗೆ ಏನು ಬೇಕು ಆ ರೀತಿಯಾಗಿ ಇಲ್ಲಿ ಹಿಡಿತ ಸಾಧಿಸಿದ್ದಾರೆ ಅನ್ನುವಂತಹ ವಿಚಾರಗಳು ಮುನ್ನೆಲೆಗೂ ಬರ್ತಿದೆ. ಡಿಕೆಶಿ ಹಸ್ತಕ್ಷೇಪ, ಉಸ್ತುವಾರಿ ಮಾತನ್ನೇ ಕೇಳದ ಅಧಿಕಾರಿಗಳು. ಡಿಕೆಶಿ ಅವರ ಹಸ್ತಕ್ಷೇಪದಿಂದ ಈಗ ಅಲ್ಲಿನ ಅಧಿಕಾರಿಗಳೇ ಉಸ್ತುವಾರಿಯ ಮಾತನ್ನೇ ಕೇಳ್ತಾ ಇಲ್ಲ. ಕಂಪ್ಲೀಟ್ ಆಗಿ ಅವರೇ ಎಲ್ಲಾ ವಿಚಾರಕ್ಕೂ ಕೂಡ ಮೂಗ್ ತೋರಿಸ್ತಿದ್ದಾರೆ. ಅಂದ್ರೆ ಈ ಕಾರ್ಯಕ್ರಮದ ವಿಚಾರ ಒಂದು ಕಡೆ ಆದ್ರೆ, ಇತ್ತ ಸಿಟಿ ರವಿ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಪದ ಬಳಕೆ ಮಾಡಿರುವಂತಹ ಪ್ರಕರಣ ಏನಿದೆಯಲ್ಲ, ಈ ಹೊತ್ತಿನಲ್ಲೂ ಕೂಡ ಒಂದು ಬಹಿರಂಗ ಹೇಳಿಕೆಯನ್ನ ಕೊಟ್ಟಿದ್ರು ಸತೀಶ್ ಜಾರಕಿಹೊಳಿ ಅವರು. ಪೊಲೀಸ್ ಅಧಿಕಾರಿಗಳೇ ನನ್ನ ಮಾತುಗಳನ್ನ ಕೇಳ್ತಾ ಇಲ್ಲ ಅನ್ನೋದಾಗಿ ಒಂದು ಸಣ್ಣ ಸುಳಿವನ್ನ ಬಿಟ್ಟುಕೊಟ್ಟಿದ್ರು. ಈಗ ಈ ಕಾರ್ಯಕ್ರಮದ ಆಯೋಜನೆಯ ವಿಚಾರ, ಬೆಳಗಾವಿಯಲ್ಲಿ ಆಗ್ತಿರುವಂತಹ ಸಾಕಷ್ಟು ರಾಜಕೀಯ ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಬೆಳಗಾವಿಯಲ್ಲೂ ಕೂಡ ಹಸ್ತಕ್ಷೇಪ ಮಾಡ್ತಿದ್ದಾರೆ. ತಮ್ಮ ಅಧಿಕಾರದ ಮುಷ್ಟಿಗೆ ತೆಗೆದುಕೊಳ್ಳಬೇಕು ಅನ್ನೋದಾಗಿ ತಾವು ಸ್ವಲ್ಪ ಪ್ರಭಾವಿ ಆಗ್ತಿದ್ದಾರೆ ಇಲ್ಲಿ. ಹೀಗೆ ಬೆಳಗಾವಿಯಲ್ಲಿ ಸಂಪೂರ್ಣ ಹಿಡಿತ ಸಾಧಿಸಿದ್ದ ಡಿಕೆಶಿ ಕಂಪ್ಲೀಟ್ ಕಾರ್ಯಕ್ರಮದ ಕ್ರೆಡಿಟ್ ಅನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತಮ್ಮದಾಗಿಸಿಕೊಳ್ಳಲಿಕ್ಕೆ ಮುಂದಾಗ್ತಿದ್ದಾರೆ. ಅಲ್ಲಿರುವಂತಹ ಸ್ಥಳೀಯ ನಾಯಕರನ್ನ ಸೈಡ್ ಲೈನ್ ಮಾಡಿದ್ದಾರೆ. ಉಸ್ತುವಾರಿಯ ಮಾತನ್ನ ಅಧಿಕಾರಿಗಳು ಕೇಳ್ತಾ ಇಲ್ಲ. ಈ ಮೂಲಕವಾಗಿನೇ ಬೆಳಗಾವಿಯಲ್ಲಿ ಹಸ್ತಕ್ಷೇಪ ಮಾಡ್ತಿದ್ದಾರೆ.
ಡಿಕೆಶಿ ವರ್ತನೆಯಿಂದ ಸತೀಶ್ ಜಾರಕಿಹೊಳಿಗೆ ಮುಜುಗರ. ಇದೇ ವಿಚಾರಕ್ಕೆ ನೋಡಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಈ ನಡವಳಿಕೆ, ಅವರ ಹಸ್ತಕ್ಷೇಪಗಳಿಂದಾಗಿನೇ ಸತೀಶ್ ಜಾರಕಿಹೊಳಿ ಅವರಿಗೆ ಮುಜುಗರ ಆಗ್ತಾ ಇದೆ. ಯಾಕಂದ್ರೆ ಅವರ ಕ್ಷೇತ್ರ, ಅವರ ಜಿಲ್ಲೆಯದು. ಅಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತಂದ್ರೆ ನಮ್ಮ ಮಾತುಗಳು ಕೇಳಬೇಕು, ಸ್ವಲ್ಪ ರೂಪುರೇಷೆಗಳು ಹಾಗೆ ಆ ರೀತಿಯಾಗಿರ್ಬೇಕು, ರಾಷ್ಟ್ರಮಟ್ಟದ ಕಾರ್ಯಕ್ರಮ, ತಮ್ಮ ಆಪ್ತರಿಗೆ ಅವಕಾಶಗಳನ್ನ ಕೊಡಬೇಕು, ಅಲ್ಲಿನ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಇವರೆಲ್ಲರಿಗೂ ಕೂಡ ಒಂದು ಹೆಚ್ಚಿನ ಪ್ರಾಶಸ್ತ್ಯ ಕೊಡಬೇಕು ಅನ್ನುವಂಥ ಚಿಂತನೆಗಳು ಸಾಮಾನ್ಯವಾಗಿರುತ್ತೆ. ಆದರೆ ಕಂಪ್ಲೀಟ್ ಆಗಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಹಿಡಿತದಿಂದಾಗಿ ಮುಜುಗರ ಆಗುಬಿಟ್ಟಿದೆ ಉಸ್ತುವಾರಿಗೆ. ಸುರ್ಜೇವಾಲಾಗೆ ಎಲ್ಲ ಮಾಹಿತಿ ನೀಡಿರೋ ಸತೀಶ್ ಜಾರಕಿಹೊಳಿ. ಇದೇ ವಿಚಾರದಿಂದ ಮುಜುಗರ ಆಗಿರೋ ಕಾರಣದಿಂದಾಗಿ ಸುರ್ಜೇವಾಲಾ ಅವರಿಗೂ ಕೂಡ ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಸತೀಶ್ ಜಾರಕಿಹೊಳಿ ಅವರು ತಿಳಿಸಿದ್ದಾರೆ. ಒಟ್ಟಾರೆ ಇತ್ತ ತಮ್ಮ ಜಿಲ್ಲೆಯಲ್ಲಿ ತಮ್ಮನ್ನೇ ಸೈಡ್ ಲೈನ್ ಮಾಡಿಬಿಟ್ಟಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಬೆಳಗಾವಿಯಲ್ಲಿ ಹಸ್ತಕ್ಷೇಪ ಮಾಡ್ತಿದ್ದಾರೆ, ಈ ಮೂಲಕವಾಗಿ ಮುಜುಗರ ಆಗಿಬಿಟ್ಟಿದೆ, ಒನ್ ಮ್ಯಾನ್ ಶೋ ಅನ್ನ ಮಾಡ್ತಿದ್ದಾರೆ ಅನ್ನುವಂತ ಹತ್ತು ಹಲವು ಆರೋಪಗಳು ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ನಲ್ಲೇ ಅಸಮಾಧಾನದ ಕೂಗುಗಳು ಈಗ ಹೆಚ್ಚಾಗ್ತಿದೆ ನೋಡಿ. ಹಾಗಾದ್ರೆ ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅಲ್ಲಿ ಹೆಚ್ಚಿನ ಪ್ರಾಶಸ್ತ್ಯವನ್ನ ಕೊಟ್ಟಿರುವಂತದ್ದು. ಬ್ರದರ್ಸ್ ಏನಿದ್ದಾರೆ, ಜಾರಕಿಹೊಳಿ ಬ್ರದರ್ಸ್, ಇವರು ಯಾವಾಗ್ಲೂ ಕೂಡ ಮುಂಚೂಣಿಯಲ್ಲಿ ಇರ್ತಾರೆ. ಆದ್ರೆ ಡಿಕೆ ಶಿವಕುಮಾರ್ ಅವರು ಬೆಳಗಾವಿಯಲ್ಲಿ ಹಸ್ತಕ್ಷೇಪ ಮಾಡ್ಲಿಕ್ಕೆ ಮುಂದಾಗ್ತಿದ್ದಾರೆ, ಅಸಮಾಧಾನ ಆಗ್ತಿದೆ, ಸಾಹುಕಾರನ್ನೇ ಸೈಡ್ ಲೈನ್ ಮಾಡ್ತಿದ್ದಾರೆ. ಬಂಡೆ ಬಂಡೆ ಬಿಲ್ಡಪ್ ಇಂದಾಗಿ ಸಾಹುಕಾರ್ ಅವರು ಈಗ ಕಂಪ್ಲೀಟ್ ರಾಂಗ್ ಆಗಿದ್ದಾರೆ. ಈ ಮೂಲಕವಾಗಿ ಮುಂದಿನ ದಿನದಲ್ಲಿ ಬೆಳಗಾವಿಯ ರಾಜಕೀಯದಲ್ಲಿ ಯಾವ್ಯಾವ ಬದಲಾವಣೆ ಆಗುತ್ತೆ, ಟ್ರಿಗರ್ ಆಗಿರುವಂತ ಸಾಹುಕಾರ್ ಮುಂದಿನ ನಡೆ ಹೇಗಿರುತ್ತೆ ಕಾದು ನೋಡಬೇಕು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.